ಹಾಯ್ ಸ್ನೇಹಿತರೆ, ನಮಸ್ಕಾರ. ಏಷ್ಯಾ ಕಪ್ ಟೀಮ್ ಏನು ಸೆಲೆಕ್ಟ್ ಆಗಿದೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಸಿಕ್ಕಾಪಟ್ಟೆ ಚರ್ಚೆ ಶುರುವಾಗಿದೆ. ಒಂದ್ ಕಡೆ ಇರ್ಫಾನ್ ಪಠಾಣ್ ಮಾತಾಡ್ತಿದ್ದಾರೆ, ಒಂದ್ ಕಡೆ ಕೈಫ್ ಕೂಡ ಮಾತನಾಡಿದ್ದಾರೆ, ಇನ್ನೊಂದ್ ಕಡೆ ಕೃಷ್ಣಮಾಚಾರಿ ಶ್ರೀಕಾಂತ್ ಕೂಡ ಗರಂ ಆಗಿದ್ದಾರೆ. ಆದರೆ ರವಿಚಂದ್ರನ್ ಅಶ್ವಿನ್ ಅಂತೂ ಈ ಆಯ್ಕೆ, ಒಂದು ಮೂರು ಆಯ್ಕೆ ಬಗ್ಗೆ ಅಥವಾ ಯಾರನ್ನ ಬಿಟ್ಟಿದ್ದಾರೆ ಅವ್ರ ಬಗ್ಗೆ ಅವರಂತೂ ಲಿಟ್ರಲಿ ಗರಂ ಆಗಿದ್ದಾರೆ, ನೇರ ನೇರವಾಗಿ ಮಾತನಾಡಿದ್ದಾರೆ. ನಂಬರ್ ಒನ್ ಅವ್ರು ಮಾತನಾಡಿರೋದು ಪ್ರಸಿದ್ಧ ಕೃಷ್ಣ ಬಗ್ಗೆ, ನಮ್ಮ ಕನ್ನಡಿಗ ಪ್ರಸಿದ್ಧ ಕೃಷ್ಣ ಬಗ್ಗೆ. ಏನ್ ತಪ್ಪು ಮಾಡಿದ್ದ ಈ ಹುಡುಗ? ಪ್ರಸಿದ್ಧ ಕೃಷ್ಣ ಈ I P L ಅಲ್ಲಿ ಇಪ್ಪತ್ತೈದು ವಿಕೆಟ್ ಅನ್ನ ಗಳಿಸಿದ್ದ. ಗುಜರಾತ್ನ ಹೋಮ್ ಪಿಚ್ ಅಲ್ಲಿ ಬೌಲರ್ಸ್ ಗಳಿಗೆ ಬಹಳ ಟಫ್ ಇತ್ತು, ಅಲ್ಲಿ ಕೂಡ ಆತ ವಿಕೆಟ್ ಎತ್ತಿ ತೋರಿಸಿದಾನೆ. ಇನ್ನೇನ್ ಮಾಡಬೇಕು ಅಂತ ಕೇಳಿದ್ದಾರೆ. ಇನ್ನೊಂದ್ ಕಡೆ ಶ್ರೇಯಸ್ ಅಯ್ಯರ್ ವಿಚಾರವಾಗಿ ಮಾತನಾಡಿದ್ದಾರೆ. ಶ್ರೇಯಸ್ ಅಯ್ಯರ್ ಹಾಗೆ ಯಶಸ್ವಿ ಜೈಸ್ವಾಲ್ ಹಾಗೆ ಗಿಲ್ ಮೂರು ಜನರನ್ನು ಕೂಡ ನೀವು ನಿಲ್ಸಿದ್ರೆ ಟಿ ಟ್ವೆಂಟಿಲಿ ಯಾರು ಬೆಸ್ಟ್ ಅಂತ ಕೇಳಿದ್ರೆ ಯಾರಾದ್ರೂ ಕೂಡ ಕಣ್ಮುಚ್ಚಿ ಹೇಳೋದು ಯಶಸ್ವಿ ಜೈಸ್ವಾಲ್, ಶ್ರೇಯಸ್ ಅಯ್ಯರೇ ಬೆಸ್ಟ್ ಅಂತ. ಆದ್ರೂ ಕೂಡ ಶುಭ್ಮಾನ್ ಗಿಲ್ ಅವ್ರನ್ನ ಆಯ್ಕೆ ಮಾಡಿದ್ದಾರೆ. ಹೌದು, ಶುಭ್ಮಾನ್ ಗಿಲ್ ಒಳ್ಳೆ ಒಂದು ಕ್ವಾಲಿಟಿ ಇರುವಂತ ಪ್ಲೇಯರ್ನೇ. ಆದ್ರೆ ಟಿ ಟ್ವೆಂಟಿ ಫಾರ್ಮ್ಯಾಟ್ ಅಂತ ಬಂದಾಗ ನೀವು ಹೇಗೆ ಶ್ರೇಯಸ್ ಅಯ್ಯರ್ ಹಾಗೆ ಜೈಸ್ವಾಲ್ ಅವರಿಗೆ ಅನ್ಯಾಯ ಮಾಡೋಕ್ ಸಾಧ್ಯ? ಇವ್ರನ್ನ ಏನ್ ಮಾಡಬೇಕು? ಇಂಗ್ಲೆಂಡ್ ಸೀರೀಸ್ ಅಲ್ಲೂ ಕೂಡ ಜೈಸ್ವಾಲ್ ಅದ್ಭುತ ಸ್ಟ್ರೈಕ್ ರೇಟ್ ಅಲ್ಲಿ ಆಡಿದ್ದಾರೆ. ಶ್ರೇಯಸ್ ಅಯ್ಯರ್ ಅಂತೂ ಲೋಕಲ್ ಟೂರ್ನಮೆಂಟ್, ದೇಸಿ ಟೂರ್ನಮೆಂಟ್ ಎಲ್ಲಾ ಕಡೆ I P L team ಎಲ್ಲೋ ಇದ್ದಂತ ಪಂಜಾಬ್ ಟೀಮ್ ಅನ್ನ ಫೈನಲ್ ತಂದಿದ್ದಾರೆ, ಕೆ ಕೆ ಆರ್ ನ ಚಾಂಪಿಯನ್ ಮಾಡಿದ್ದಾರೆ. ಸ್ಟ್ರೈಕ್ ರೇಟ್ ಅಂತೂ ನೂರ ಐವತ್ತರ ಮೇಲೆ ಅವರು ಸ್ಟ್ರೈಕ್ ಮಾಡ್ತಿದ್ದಾರೆ. ಇಂಥ ಒಬ್ಬ ಪ್ಲೇಯರ್ನ ನೀವು ಬಿಟ್ಟು ಅದೇನು ಅಂತವರಿಗೆ, ಆ ಆಟಗಾರರಿಗೆ ಏನ್ ಹೇಳೋಕ್ ಹೊರಟಿದ್ದಾರೆ? ಎಷ್ಟು ಬೇಸರ ಆಗಿರ್ಬೋದು. ಅವರಿಬ್ಬರ ಕಣ್ಣೀರೇ ಈಗ ಮುಂಬೈಯಲ್ಲಿ ಮಳೆಯಾಗಿ ಸುರಿತಾ ಇದೆ ಅಂತ ಅವರು ಸಾರ್ಕಾಸ್ಟಿಕ್ ಆಗಿ ಹೇಳಿದ್ದಾರೆ. ಗೌತಮ್ ಗಂಭೀರ್ ಅವರ ಹೆಸರು ಹೇಳದೆ ನೇರ ನೇರವಾಗಿ ಗರಂ ಆಗಿರೋದವರು ಏನ್ ಆಯ್ಕೆ ನನಗೆ ಅರ್ಥ ಆಗ್ತಾ ಇಲ್ಲ. ಜೈಸ್ವಾಲ್ ಹಾಗೆ ಅಯ್ಯರ್ ಟೀಮಲ್ಲಿ ಇರಬೇಕಾಗಿತ್ತು ಅಂತ ಅವ್ರು ಹೇಳಿದ್ದಾರೆ. ಇನ್ನು ರಿಂಕು ಸಿಂಗ್ ಹ್ಯಾಪಿ ಆಗಿದ್ದೀನಿ ಅವ್ರ ಬಗ್ಗೆ, ಬಟ್ ಸ್ಟಿಲ್ ಅವರು ಪ್ರೂವ್ ಮಾಡಬೇಕು ಈಗ ಸಿಕ್ಕಿರುವಂತ ಅವಕಾಶದಲ್ಲಿ ಅಂತ ಹೇಳಿದ್ದಾರೆ. ಬಟ್ ನೇರ ನೇರವಾಗಿ ಅವರು ಪ್ರಸಿದ್ಧ ಕೃಷ್ಣ ಅವ್ರ ಬಗ್ಗೆ ಮಾತನಾಡಿರೋದು ಏನು ಅಂತಂದ್ರೆ, ಮುಂದಿನ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಒಳಗೆ ಅವ್ರಿಗೆ ಅವಕಾಶ ಸಿಗುತ್ತೆ ಅಂತ ನನ್ಗೆ ನಂಬಿಕೆ ಇದೆ. ಆದ್ರೆ ಅಯ್ಯರ್ ಜೈಸ್ವಾಲ್ ಅವ್ರನ್ನ ಟಿ ಟ್ವೆಂಟಿ ಫಾರ್ಮ್ಯಾಟ್ ಅಲ್ಲಿ ಈ ಟೈಮಲ್ಲಿ ಇಷ್ಟೊಳ್ಳೆ ಫಾರ್ಮಲ್ಲಿ ಇರಬೇಕಾದ್ರೆ ಬಿಟ್ಟಿರೋದು ನಿಜಕ್ಕೂ ಇದನ್ನ ಸಹಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ ಅಂತ ಅಶ್ವಿನ್ ತಮ್ಮ ನೇರ ಮಾತುಗಳು ಯಾವತ್ತಿದ್ರು ಕೂಡ ಡೈರೆಕ್ಟ್ ಹಿಟ್ ಕೊಟ್ಟಿದ್ದಾರೆ ಗಂಭೀರ್ಗೆ, ಅಜಿತ್ ಅಗರ್ಕರ್ಗೆ. ನೀವೇನಂತೀರಾ? ಅಯ್ಯರ್, ಜೈಸ್ವಾಲ್ ಹಾಗೆ ಆ, ಪ್ರಸಿದ್ಧ ಕೃಷ್ಣ ವಿಚಾರವಾಗಿ ತಪ್ಪಾಗಿದೆಯಾ ತಿಳಿಸಿ. ನಮಸ್ಕಾರ.